ವೀಕ್ಷಕರೇ, ಮತ್ತೊಂದಿಷ್ಟು ಹಾಡನ್ನು ಕೇಳೋಣ, ಹಾಡಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಡು ಹಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅಡಿಗ ಮೇಡಮ್ ಅವರು. ಧನ್ಯಶ್ರೀ ಅವರೇ, ಯಾವ ಹಾಡು ಹಾಡ್ತೀರಿ? ಪ್ರಶ್ನೆಯ ರೂಪದಲ್ಲಿ ನೋಡೋಣ.
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು. ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು.
ಅದ್ಭುತವಾದಂಥ ಗೀತೆ. ಈ ಗೀತೆಯ ಪಲ್ಲವಿಯನ್ನು ಯಾರು ಹಾಡ್ತೀರಿ? ಹೇಗೆ ಆರಂಭವಾಗುತ್ತೆ ಈ ಭಾವಗೀತೆ? ಯಾರಾದರೂ ಹಾಡ್ತೀರಾ? ಹಾಡೋರಿದ್ರೆ ದಯವಿಟ್ಟು ಬನ್ನಿ. ಯಾರೂ ಇಲ್ವಾ ಹಾಡೋರು? ಈ ಕಡೆ ಯಾರಾದರೂ ಹಾಡ್ತೀರಾ? ಪ್ರಯತ್ನಿಸಬಹುದು ಕೊನೆ ಪಕ್ಷ. ಹೋಗ್ಲಿ, ಈ ಹಾಡನ್ನು ಬರೆದವ್ರು ಯಾರು ಅಂತ ಹೇಳ್ತೀರಾ?
ಕುವೆಂಪು.
ಬನ್ನಿ ಬನ್ನಿ ಬನ್ನಿ, ಹತ್ರಕ್ಕೆ ಬನ್ನಿ. ಈ ಹಾಡನ್ನು ಬರೆದದ್ದು ಕುವೆಂಪು ಅಂತ ಹೇಳ್ತಾ ಇದ್ದೀರಿ.
ಕುವೆಂಪು ಕೆ ವಿ ಪುಟ್ಟಪ್ಪನವರು. ಹೌದು, ಕೆ ವಿ ಪುಟ್ಟಪ್ಪನವರು.
ಕೆ ವಿ ಪುಟ್ಟಪ್ಪನವರು.
ಹ್ಞೂ
ಪೂರ್ತಿ ಹೆಸರು
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಬರೆದದ್ದು ಅಂತ ಹೇಳಿದ್ರು.
ಪುಟ್ಟಪ್ಪ. ಹ್ಞೂ
ಉತ್ತರ ಸರಿಯಾಗಿದೆ. ಕುವೆಂಪು ಬರೆದಂತ ಭಾವಗೀತೆಯ ಚರಣವನ್ನ ಕೇಳಿದ್ವಿ.
ಹಾಂ, ರಾಮಕೃಷ್ಣ, ಚಾಮರಾಜನಗರದಿಂದ ಬಂದಿದ್ದೀನಿ.
ತಮ್ಮ ಪರಿಚಯ? ಚಾಮರಾಜನಗರದಿಂದ.
ಹಾಂ, ಹೌದು.
ತುಂಬಾ ಸಂತೋಷ. ಪುಸ್ತಕವನ್ನ ಸ್ವೀಕರಿಸಿ. ನೆಟ್ ನೋಟ ಸುಧೀಂದ್ರ ಹಾಲ್ದೊಡ್ಡೇರಿ ಬರೆದಿರುವಂಥದ್ದು.
Thank you sir, ಧನ್ಯವಾದಗಳು.
ಈ ಹಾಡಿನ ಪಲ್ಲವಿಯನ್ನು ಕೇಳಿಬಿಡೋಣ ಅಲ್ವಾ? ಎಲ್ಲರೂ ಗೊತ್ತಾಗಲ್ಲ ಯಾವ ಹಾಡಿದ್ದು ಅಂತ.
ಬಾರಿಸು ಕನ್ನಡ ಡಿಂಡಿಮವನ.
ಗೊತ್ತಾ?
ಹಾಂ,
ಹೇಳಿ ಮತ್ತೆ,
ಹಾಡು ಪೂರ್ತಿ ಬರಲ್ಲ, ಸುಮ್ಮನೆ ಒಂದು ಪಲ್ಲವಿ ಹೇಳ್ಬೋದು ಅಷ್ಟೇ.
ಸಾಲು ಹೇಳಿ, ರಾಗವಾಗಿ ಬೇಡ.
ಯಾಕಂದ್ರೆ ನಮ್ಮ ವಾಯ್ಸ್ ರಾಗ ಎಲ್ಲ ಅಷ್ಟು ಚೆನ್ನಾಗಿಲ್ಲ ಅಲ್ಲ. ಬಾರಿಸು ಕನ್ನಡ ಡಿಂಡಿಮವ, ಓ Karnataka ಹೃದಯ ಶಿವ, ಓ ಕರ್ಸು ಕನ್ನಡ ಡಿಂಡಿಮವ, ಸತ್ತೆಂತಿ ಹಜರನು ಬಡಿದೆ ಪೆರಿಸು, ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ Karnataka ಹೃದಯ ಶಿವ.
ಹೃದಯ ಶಿವ ಬಾರಿ ಬಡಿದೆ ಚರಿಸು, ಕಚ್ಚಾಡುವರನು ಕೂಡಿಸೋಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ತೆರದಲ್ಲಿ
ತುಂಬಾ ವರ್ಷ ಆಗಿದೆ.
ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. ನೂರ ತೊಂಬತ್ತಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. ಇಪ್ಪತ್ತೆಂಟು ಹೆಚ್ಪಿಯಿಂದ ನೂರ ಮೂವತ್ತು ಹೆಚ್ಪಿ ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.